ಎಲ್ಲ ರೈತ ಬಾಂಧವರಿಗೆ ಮಧು ಬಂಗಾರಪ್ಪ ಮಾಡೋ ನಮಸ್ಕಾರಗಳು. ಇವತ್ತು ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕೆ ವಿಶ್ವವಿದ್ಯಾಲಯ ಏನಿದೆ, ವರ್ಷ ವರ್ಷ ಈ ವಿಶ್ವವಿದ್ಯಾಲಯದಿಂದ ಮೇಳವನ್ನು, ಕೃಷಿ ಹಾಗೂ ತೋಟಗಾರಿಕೆಯ ಮೇಳವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷ ನವಂಬರ್ ಏಳರಿಂದ ನವಂಬರ್ ಹತ್ತನೇ ತಾರೀಕುವರೆಗೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕೃಷಿ ಹಾಗೂ ತೋಟಗಾರಿಕೆಯ ಮೇಳ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ರೈತ ಬಾಂಧವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಒಳ್ಳೆ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಉಪಯೋಗ ಮಾಡಿಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಕೃಷಿ ಹಾಗೂ ತೋಟಗಾರಿಕೆಯ ಈ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಸಹಕಾರವನ್ನು ತಗೊಳ್ಬೇಕು ಅಂಥೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಬೇಡ್ಕೊಳ್ತೀನಿ. ಹೊಟ್ಟೆ ಕಾಯೋದು ರೈತ, ದೇಶ ಕಾಯೋದು ಸೈನಿಕ. ಇವತ್ತು ನೀವು ಬಹಳ ಮುಖ್ಯ ಆಗ್ತದೆ. ತಾವೆಲ್ಲರೂ ಕೂಡ ಇದರ ಸಹಕಾರವನ್ನು ಪಡಿಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.